ಕೋಲಾರ ಜಿಲ್ಲೆಯ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು ಕೋರ್ತಾ, ಕೋಲಾರ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲೇ ಸಾಂಸ್ಕೃತಿಕ ಪರಂಪರೆಯ ಹಿನ್ನೆಲೆಯನ್ನು ಹೊಂದಿದಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ವಿಶಿಷ್ಟವಾಗಿ ಸುಮಾರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಆ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಟ್ಟಂಥ ವ್ಯಕ್ತಿ ಅಂತಂದರೆ ಕೋರಗಂಡಹಳ್ಳಿಯಲ್ಲಿ ಜನಿಸಿದಂಥ ಕೋಲಾರ ಜಿಲ್ಲೆಯ ಮಗನಾಗಿರ್ತಕ್ಕಂಥ, ಈಗ ಪೂರ್ವ ಡಿ ಸಿ ಪಿ ಆಗಿರ್ತಕ್ಕಂಥ S P Devaraj sir. Devaraj sir ಅವರು ಕೋರಗಂಡಹಳ್ಳಿಯಲ್ಲಿ ಅವರದ ಶಿವನ ದೇವಾಲಯ ಒಂದಿದೆ. ಆ ದೇವಾಲಯದಲ್ಲಿ ಚಲನಚಿತ್ರ ನಟರನ್ನು ಮತ್ತು ಅಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ವೈಭವವನ್ನು ರಾಜ್ಯಕ್ಕೆ ಪರಿಚಯ ಮಾಡಿಸಲಿಕ್ಕೆ ಹೆಜ್ಜೆಯನ್ನು ಫಸ್ಟ್ ಇಟ್ಟಿತ್ತು. ನಂತರ ಇದೇ ಮೂವತ್ತನೇ ತಾರೀಕು ಉಗಾದಿ ಉತ್ಸವ ಅಂತ ಹೇಳಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಡಿ ಎಮ್ ಆರ್ ಫೌಂಡೇಶನನ್ನು ಸ್ಥಾಪನೆ ಮಾಡಿದಂಥ ಎಸ್ ಪಿ ದೇವರಾಜ್ ಅವರು ತುಂಬ ಈ ವಿಷಯದಲ್ಲಿ ಅಭಿನಂದನಾರ್ಹರು ಮತ್ತು ಕೋಲಾರ ಜಿಲ್ಲೆಯ ಜನತೆ ಅವರಿಗೆ ನಾವು ಆಭಾರಿಯಾಗಿದ್ದೀವಿ. ಕಾರಣ ಯಾಕೆಂತಂದರೆ ಡಿ ಎಮ್ ಆರ್ ಫೌಂಡೇಶನ್ ಸ್ಥಾಪನೆ ಮಾಡಿ I A S K A S ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎದುರಿಸಲಿಕ್ಕೆ ಒಂದು ಹಳ್ಳಿ ಮಕ್ಕಳಿಗೆ ಹತ್ತಿರದಲ್ಲಿ ಅವಕಾಶ ಮಾಡಿಕೊಟ್ಟಂಥ ಕೀರ್ತಿ ದೇವರಾಜ್ ಸರ್ ಅವರು ಸಲ್ತದೆ. ಕೋಲಾರದಲ್ಲಿ ಮುಖ್ಯವಾಗಿ ಡಿ ಎಮ್ ಆರ್ ಫೌಂಡೇಶನ್ನ ತೆಗೆದಿದ್ದಾರೆ. ಅದರ ಮುಖಾಂತರವಾಗಿ ಅನೇಕ ಜನಪರ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಏನು ಸಾಂಸ್ಕೃತಿಕ ಚರಿತ್ರೆಯನ್ನು ರಾಜ್ಯದಲ್ಲಿ ಹರಡ್ತಾ ಇದ್ದಾರೆ. ಅವರು ಕೋಲಾರ ಕೂಡ ಎಸ್ ಪಿ ಆಗಿತ್ತು. ಈ ಇದೇ ಮೂವತ್ತನೇ ತಾರೀಕು ಜೂನಿಯರ್ ಕಾಲೇಜ್ ಕೋಲಾರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಖ್ಯಾತ ಚಲನಚಿತ್ರ ನಟರಾದಂಥ ಧ್ರುವ ಸರ್ಜಾ ಮತ್ತು ಆ್ಯಂಕರ್ ಆದಂಥ ಅನುಶ್ರೀ ಮತ್ತು ವಿಜಯ್ ಪ್ರಕಾಶ್, ಯಾಕಂದರೆ ಸಂಗೀತದ ಅಲೆಗಳನ್ನು ಸೃಷ್ಟಿ ಮಾಡಿದಂಥ ಸಂಗೀತಗಾರ ವಿಜಯ್ ಪ್ರಕಾಶ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲೆಯ ಎಲ್ಲ ಜನತೆಯು ಒಗ್ಗೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮತ್ತು ಆ ಸಂಗೀತದ ಸ್ವಾದವನ್ನು ಸವಿಬೇಕು ಅಂತ ಹೇಳ್ತಾ ಎಲ್ಲ ಜಿಲ್ಲೆಯ ಜನತೆಯು ಬಂದು ಇದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೋರ್ತಾ ಇದ್ದಾರೆ.